Ambedkar ಭವನದಲ್ಲೊಬ್ಬ ನಕಲಿ ಡಾಕ್ಟರ್. ಅಂಬೇಡ್ಕರ್ ಭವನವನ್ನೇ ತನ್ನ ಕ್ಲಿನಿಕ್ ಮಾಡಿಕೊಂಡು ಕ್ಲಿನಿಕ್ ನಡೆಸುತ್ತಿರುವ ನಕಲಿ ಡಾಕ್ಟರ್. ಈ ನಕಲಿ ಡಾಕ್ಟರ್ ಹಾಗೂ ಕ್ಲಿನಿಕ್ ಬಗ್ಗೆ ಮಾಹಿತಿಯೇ ಇಲ್ಲ ಎಂದ ಟಿಎಚ್ಒ. ನಕಲಿ ಕ್ಲಿನಿಕ್ ನಡೆಸಲು ಅಂಬೇಡ್ಕರ್ ಭವನ ಬಾಡಿಗೆ ಕೊಟ್ಟ ಪಿಡಿಒ. ಗ್ರಾಮ ಪಂಚಾಯಿತಿಯ ಟೇಬಲ್ಗಳನ್ನೇ ತನ್ನ ಕ್ಲಿನಿಕ್ಗೆ ಬಳಸಿಕೊಂಡ ನಕಲಿ ಡಾಕ್ಟರ್. 30 ವರ್ಷದಿಂದ ಗ್ರಾಮ ಪಂಚಾಯಿತಿಯ ಅಂಗಡಿ ಮಳಿಗೆ ಬಾಡಿಗೆ ಪಡೆದಿದ್ದ ನಕಲಿ ಡಾಕ್ಟರ್. ಈ ನಕಲಿ ಡಾಕ್ಟರ್ ಇಂದ ಟ್ರೀಟ್ಮೆಂಟ್ ಪಡೆದ ಸಾರ್ವಜನಿಕರು ಪಾಪ ಯಾವ ಸ್ಥಿತಿಯಲ್ಲಿದ್ದಾರೋ ತಿಳಿಯಲಾಗಿದೆ. ಮಾಹಿತಿ ತಿಳಿಯುತ್ತಿದ್ದಂತೆ ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ಸ್ಥಳಕ್ಕೆ ದೌಡು. ವಿಷಯ ತಿಳಿದು ತಹಸೀಲ್ದಾರ್ ಗ್ರಾಮ ಪಂಚಾಯಿತಿ ಪಿಡಿಒ ಮೇಲೆ ಗರಂ. ಮಾಧ್ಯಮದವರ ಕ್ಯಾಮೆರಾ ಕಂಡು ತಬ್ಬಿಬ್ಬಾದ ನಕಲಿ ವೈದ್ಯ. ಮಾಧ್ಯಮದವರು ವಿಡಿಯೋ ಮಾಡಿದ ಅರ್ಧ ಗಂಟೆಯಲ್ಲಿ ತನ್ನ ಗಂಟು ಮೂಟೆ ಕಟ್ಟಿಕೊಂಡು ಪರಾರಿಯಾದ ನಕಲಿ ಡಾಕ್ಟರ್. ಸರ್ಕಾರಿ ಕಾರ್ಯಕ್ರಮಕ್ಕೆ ಬಳಕೆ ಆಗಬೇಕಿದ್ದ ಭವನವನ್ನು ಖಾಸಗಿ ವೈದ್ಯ ಬಳಕೆ. ಮಾವತ್ತೂರು ಗ್ರಾಮದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವನ್ನೇ ಬಾಡಿಗೆ ನೀಡಿದ ಅಭಿವೃದ್ಧಿ ಅಧಿಕಾರಿ. ಸರ್ಕಾರಿ ಸಭೆ ಹಾಗೂ ಸ್ಥಳೀಯ ಸಮಾರಂಭಕ್ಕೆ ಬಳಕೆಯಾಗಬೇಕಿದ್ದ ಅಂಬೇಡ್ಕರ್ ಭವನದಲ್ಲಿ ಖಾಸಗಿ ವೈದ್ಯರ ಕ್ಲಿನಿಕ್ ತೆರೆಯಲು ಅನುಮತಿ ನೀಡಿದ ಮಾವತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ. ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ಹೋಬಳಿಯ ಮಾವತ್ತೂರು ಗ್ರಾಮದಲ್ಲಿ ದಲಿತರಿಗೆ, ನಿರ್ಗತಿಕರಿಗೆ ಮದುವೆ ಶುಭಾರಂಭ ಹಾಗೂ ಸರ್ಕಾರಿ ಕಾರ್ಯಕ್ರಮಕ್ಕೆ ಬಳಕೆ ಆಗಬೇಕಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನವನ್ನು ಖಾಸಗಿ ವೈದ್ಯರಿಗೆ ಬಾಡಿಗೆ ಕೊಟ್ಟಿದ್ದಾರೆ ಇಲ್ಲಿನ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಡವರ ಅನುಕೂಲಕ್ಕೆ ಕಟ್ಟಿದ್ದ ಕಟ್ಟಡವನ್ನು ಖಾಸಗಿ ವೈದ್ಯನಿಗೆ ಕೊಡಲು ಯಾರು ಅನುಮತಿ ನೀಡಿದ್ದಾರೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ. ಸರ್ಕಾರಗಳು ರಾಜ್ಯದ ಪ್ರತಿಯೊಂದು ಗ್ರಾಮಗಳಲ್ಲಿ ಅಂಬೇಡ್ಕರ್ ಭವನ, ಬಾಬು ಜಗಜೀವನ್ ಭವನ ಸೇರಿದಂತೆ ಅನೇಕ ಭವನಗಳನ್ನು ನಿರ್ಮಾಣ ಮಾಡಿ ಸ್ಥಳೀಯ ನಿರ್ಗತಿಕರಿಗೆ, ಬಡವರಿಗೆ ಆಸರಿಯಾಗಬೇಕಿದ್ದ ಭವನಗಳು ಬಾಡಿಗೆ ರೂಪದಲ್ಲಿ ಕಟ್ಟಡವನ್ನು ಖಾಸಗಿಯವರಿಗೆ ನೀಡುತ್ತಿರುವ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ದಲಿತ ಸಂಘಟನೆಗಳಾಗಲಿ ಸಾರ್ವಜನಿಕರಾಗಲಿ ಪ್ರಶ್ನೆ ಮಾಡದಿರುವುದು ಹಲವು ಅನುಮಾನಕ್ಕೆ ಕಾರಣವಾಗಿದೆ. ಮಾವತೂರು ಗ್ರಾಮ ಪಂಚಾಯಿತಿಯಲ್ಲಿರುವ ಅಂಬೇಡ್ಕರ್ ಭವನದಲ್ಲಿ ಖಾಸಗಿ ವೈದ್ಯರಿಗೆ ನೀಡಿದ್ದಾರೆ ಎಂದು ತಿಳಿದು ಬಂದಿದ್ದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಭವನವನ್ನು ಖಾಲಿ ಮಾಡಿಸಲಾಗಿದ್ದು, ತಾಲೂಕಿನಲ್ಲಿ ಯಾವುದೇ ಸರ್ಕಾರದ ಭವನಗಳಲ್ಲಿ ಖಾಸಗಿ ವ್ಯಕ್ತಿಗಳು ಇದ್ದಲ್ಲಿ ಅಂತಹವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಮಾಜ ಕಲ್ಯಾಣಾಧಿಕಾರಿ ಯಮುನಾ ತಿಳಿಸಿದರು.
ಆತ್ಮೀಯರೇ, ಏನು ಈ ದಿನ ಕೊರಟಗೆರೆ ತಾಲೂಕಿನಲ್ಲಿ ಮಾವತೂರು ಗ್ರಾಮ ಪಂಚಾಯತಿ ಒಳಗೆ ನಮ್ಮ ದಲಿತರ ಏಳಿಗೆಗಾಗಿ, ದಲಿತರ ಶ್ರೇಯೋಭಿವೃದ್ಧಿಗಾಗಿ ಅಂಬೇಡ್ಕರ್ ಹೆಸರಲ್ಲಿ ಭವನಗಳನ್ನು ಕಟ್ಟಿಕೊಟ್ಟಿದ್ದಾರೆ. ತಾಲೂಕಿನಲ್ಲೂ ಹಲವಾರಿದ್ದಾವೆ. ಆದರೆ ತುಂಬ ವಿಶೇಷವಾಗಿ ಮಾವತೂರು ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದಲ್ಲಿ ಯಾರೋ ಒಬ್ಬ ಖಾಸಗಿ ಕ್ಲಿನಿಕ್ಕನ್ನು ತೆಗೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ತಿಂಗಳಿಂದ ಅದು ನಡೀತಾ ಇದೆ ಅನ್ನೋಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ವಿಚಾರದಾಗೆ ಸಂಬಂಧಪಟ್ಟಂತೆ ಸಭೆ ಕರೀರಿ, ಆ ವಿಚಾರಗಳನ್ನ ಮನ್ನಣೆ ಮಾಡಬೇಕು, ಚರ್ಚೆ ಮಾಡಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರ್ ಅವ್ರಿಗೂ ಹಾಗೂ ಸಂಬಂಧಿಸಿದ ಇಲಾಖೆಯ EO ಅವರಿಗೂ ನಾವು ಸಾಕಷ್ಟು ಮನವಿ ಮಾಡಿದ್ದೀವಿ. ಈ ಹಿಂದೆ ದೂರನ್ನು ಸಹ ಲಿಖಿತವಾಗಿ ಕೊಟ್ಟಿದ್ದೀವಿ. ಆದರೆ ಈ ತನಕ ಹಿತರಕ್ಷಣಾ ಸಮಿತಿ ಸಭೆಗಳನ್ನು ಕರೀದಲೆ ಈ ರೀತಿ ದುರುಪಯೋಗ ಆಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಾವು ದಲಿತ ಪರ ಸಂಘಟನೆಗಳ ಪರವಾಗಿ ಆ ಅಂಬೇಡ್ಕರ್ ಭವನ ಸೂಕ್ತವಾಗಿ ಜನಾಂಗದ ಅಭಿವೃದ್ಧಿಗೆ ಉಳ್ಕೋಬೇಕು ಅನ್ನೋಂಥದ್ದು ನಮ್ಮ ಒತ್ತಾಸೆ ಆಗಿದೆ. ಆ ಗ್ರಾಮ ಪಂಚಾಯಿತಿಯ PD ಆಗಿರ್ಬೋದು ಅಥವಾ ಕಾರ್ಯದರ್ಶಿ ಆಗಿರ್ಬೋದು, ಅಲ್ಲೇ ಸದಸ್ಯರುಗಳು, ಅಧ್ಯಕ್ಷರುಗಳು ಜವಾಬ್ದಾರಿ ಹೊತ್ತು ಅದನ್ನು ಬಿಡುಗಡೆ ಮಾಡಿಕೊಡ್ಬೇಕು ಅಂತೇಳಿ ಮೊಟ್ಟ ಮೊದಲನೇದಾಗಿ EO ಅವರಿಗೆ ಈ ಹಿಂದೆ ಆಗಲೇ ನಾವು ದೂರನ್ನು ಸಲ್ಲಿಸಿದ್ದು. ಇದೊಂದೇ ಗ್ರಾಮ ಪಂಚಾಯಿತಿ ಅಲ್ಲ, ಅಗ್ರಹಾರದಲ್ಲಿ ಒಬ್ಬರು ವಾಸ ಇದ್ದಾರೆ. ಚೀಗಾನಹಳ್ಳಿ ಒಳಗೆ ತುಂಬಾ ಅದು ಇದೇ ಆಗಿಲ್ಲ, ವ್ಯವಸ್ಥಿತವಾಗಿಲ್ಲ. ಅಂಬೇಡ್ಕರ್ ಭವನ ಕಟ್ಟಡದ ಸುತ್ತ ಕಳೆ ತುಂಬಿ ಕೂತಿದೆ, ಹೊಲದಲ್ಲಿದೆ. ಮತ್ತು ಬೇರೆ ಬೇರೆ ಕಡೆ ಬಿಕೆಗುಡ್ಡೆ ಇರ್ಬೋದು, ಏನು ಅಂಬೇಡ್ಕರ್ ಭವನಗಳ ನಿರ್ವಹಣೆ ಮಾಡಿಕೊಡಿ, ನಮ್ಮನ್ನು ಹಿತ ಕಾಪಾಡಿ ಅಂತೇಳಿ ಭಾಳ ಸಾರಿ ಬೇಡಿಕೆ ಇಟ್ಟರು ಸಹ ಯಾಕೋ ಕಾರ್ಯನಿರ್ವಹಣಾಧಿಕಾರಿಗಳು ಇದ್ರ ಬಗ್ಗೆ ಜವಾಬ್ದಾರಿ ತಗೊತಾ ಇಲ್ಲ.
ಏನು ಮಾತು ಗ್ರಾಮ ಪಂಚಾಯಿತಿ PDO ಅವರು ಏಕಾಏಕಿ ಯಾವುದೇ ಸಂಘಟನೆ ಗಮನಕ್ಕೆ ಬರದೆ, ತಾಲೂಕು ಪಂಚಾಯಿತಿ ಗಮನಕ್ಕೆ ಬರದೆ, ಏನು ಅಂಬೇಡ್ಕರ್ ಭವನ ದಲಿತರಿಗೋಸ್ಕರ, SC STಗೋಸ್ಕರ ಹಳ್ಳಿ ಹಳ್ಳಿಲಿ ಖರ್ಚು ಕೊಟ್ಟಿರೋದನ್ನು SC STಗೆ ಅದು ಬಳಕೆ ಮಾಡ್ಕೊಳ್ಳಿ. ಏನೋ ಮದುವೆ ಸಮಾರಂಭ ಇರ್ಬೋದು, ಅಂಬೇಡ್ಕರ್ ಕಾರ್ಯಕ್ರಮಗಳಿರ್ಬೋದು, ಹಲವಾರು ದಲಿತರ ಕುಂದುಕೊರತೆ ಏನೋ ಕಷ್ಟ ಬಂದಾಗ ಅದರಲ್ಲಿ ಏನೋ ಇದು ಮಾಡಿಕೊಟ್ಟಿದ್ರೆ, ಇವರು PDOಗಳು ಏಕಾಏಕಿ ಅದನ್ನು ಖಾಸಗಿಗೆ ಮಾಡಿಬಿಟ್ಟು ಅದನ್ನು ಬಾಡಿಗೆ ಕೊಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ, ಇವರ ಅಂಬೇಡ್ಕರ್ ಭವನನ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ ಯಾವ ಹಕ್ಕಿದೆ ಇವರು ಬಾಡಿಗೆ ಕೊಟ್ಕೊಂಡಿರೋದಕ್ಕೆ? ದಯವಿಟ್ಟು ಇದು ಸೂಕ್ತವಾಗಿ ನಮ್ಮ ತಾಲೂಕು ಪಂಚಾಯತಿ EO ಅವರು ನಮಗೆ ಅದನ್ನು ಆನ್ಸರ್ ಮಾಡಬೇಕು. ಅದು ಯಾವ ರೀತಿ ಅದನ್ನು ಕೊಟ್ಟರು ನಮಗೊಂದು ಲೆಟ್ರ್ ಬೇಕು ನಮಗೆ ಸಂಘಟನೆಗೆ. ಯಾಕಂದರೆ ನಾವು ಸಂಘಟನೆಯಿಂದ ಹಲವಾರು ನಾವು ಹೋರಾಟ ಮಾಡಿ ನಾವು ಏನು ಭವನಗಳಿಗೋಸ್ಕರ ಹಲವಾರು ಹೋರಾಟ ಮಾಡಿದ್ವಿ. ಇವತ್ತು ಹೆಚ್ಚಿಗೆ ಒಂದು 20 ಭವನಗಳು ಅವು ಸ್ಯಾಂಕ್ಷನ್ ಆಗಿದ್ವು. ಅವೇನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ, ಇಲ್ಲಿನವರೆಗೂ ಯಾರಿಗೂ ಗೊತ್ತಿಲ್ಲ. ಕೇಳಿದರೆ ಅದೊಂದು ಇದೊಂದು ಸಬೂಬು ಹೇಳ್ತಾರೆ. ಅಟ್ಲೀಸ್ಟ್ ಇರೋವಾದರೂ ನಮಗೆ ಬಿಟ್ಕೊಡೋದು ಅಂತಂದರೆ ಗ್ರಾಮ ಪಂಚಾಯತಿಯವರು ಖಾಸಗಿಯವರಿಗೆ ಬಾಡಿಗೆ ಕೊಡ್ತಾಯಿದ್ದಾರೆ. ದಯವಿಟ್ಟು ನಮಗೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು. ಅದು ಈವನೇ ಕೊಡಬೇಕು ನಮಗೆ ಮಾಹಿತಿ.
ಅಂಬೇಡ್ಕರ್ ಭವನ ಯಾರಿಗೆ ಸರ್ ಕೊಟ್ಟಿದ್ದೀರಾ ಈಗ?
ಯಾವ್ದು ಹೇಳ್ರಿ?
ಈಗ ಇಲ್ಲಿರೋ ಅಂಬೇಡ್ಕರ್ ಭವನ.
ಅಲ್ಲಲ್ಲ, ಅಂಬೇಡ್ಕರ್ ಭವನ ಯಾವುದು ಇದಿಲ್ಲ, ಹಾಸ್ಪಿಟ್ಲ್ ಇದಕ್ಕೆ ತಾತ್ಕಾಲಿಕವಾಗಿ ಅದು ಅವ್ರದ್ದು ಇದ್ದಿದ್ದನ್ನು ಮುಂಚೆ ಅವ್ರದ್ದು ಇಲ್ಲೇ ಮೂಲೆಯಲ್ಲಿ ಇದೆಯಲ್ಲ, ಬಿದ್ದೋಗೋ ಹಂತದಲ್ಲಿದೆ. ಅದನ್ನೀಗ ಪಂಚಾಯತಿಯಿಂದ ಹೊಸ್ದಾಗಿ ನಮ್ಮ ಸ್ಕೀಮಲ್ಲಿ ಇಟ್ಕೊಂಬಿಟ್ಟು ಹೊಸ್ದಾಗಿ ಇದು ಮಾಡ್ತಾ ಇದೀವಿ. ಈಗ ಒಂದು ರೂಮ್ ಕಟ್ಕೊಡ್ಬೇಕೀಗ. ಅಲ್ಲಿ ತನಕ ತಾತ್ಕಾಲಿಕವಾಗಿ
ಎಲ್ಲಿದೆ ಸರ್? ಎಲ್ಲಿದೆ ಸರ್?
ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಬಾಡಿಗೆ ಸರ್, ಬಾಡಿಗೆ ಸರ್.
ಅಲ್ಲ, ನಮ್ಮ ಇವರು ಪಂಚಾಯತಿನಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಅಲ್ಲಿ ತಾತ್ಕಾಲಿಕವಾಗಿ ಅವ್ರಿಗೀಗ ಅಲ್ಲಿ ಇದಾಗ ತನಕ ಬೀಳ ಹಂತದಲ್ಲಿದೆ ಅದು ಹಾಸ್ಪಿಟ್ಲು. ಅದನ್ನು ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ. ಇಲ್ಲ, ಹಾಸ್ಪಿಟ್ಲ್ ಪ್ರೈವೇಟ್ ಗೌರ್ಮೆಂಟ್ ಅಂದರೆ ಅಲ್ಲಲ್ಲ,
ಅಲ್ಲ, ಈಗ ಇಕ್ಕಿರೋದು ಅದೇ ಸರ್. ಗೌರ್ಮೆಂಟ್ ಡಾಕ್ಟ್ರಾ, ಪ್ರೈವೇಟ್ ಡಾಕ್ಟ್ರಾ?
ಡಾಕ್ಟ್ರು ಇಟ್ಕೊಂಡಿದ್ದಾರೆ ಅಷ್ಟೇ.
ಅದೇ ಪ್ರೈವೇಟ್ ಡಾಕ್ಟ್ರ್, ಗೌರ್ಮೆಂಟ್ ಡಾಕ್ಟ್ರ್?
ಇಲ್ಲ, ಗೌರ್ಮೆಂಟ್ ಡಾಕ್ಟ್ರ?
ಇಲ್ಲ, ಅದು ನನಗೆ ಇದಿಲ್ಲ. ಡಾಕ್ಟ್ರು ಇಲ್ಲಿ ಏನು ಇಟ್ಕೊಂಡಿದ್ರು, ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕ.
ಅಂತ ನಿಮಗೆ ಮಾಹಿತಿ ಇಲ್ಲ, ಅವರು ಗೌರ್ಮೆಂಟ್ ಪ್ರೈವೇಟ್ ಅಂತ ಮಾಹಿತಿ ಇಲ್ಲ.
ಈಗ ರೀಸೆಂಟಾಗಿ ಮೊನ್ನೆ ಇಟ್ಕೊಂಡಿರೋದು ಬಿಲ್ಡಿಂಗ್, ಅದನ್ನು ಡೆಮಾಲಿಷ್ಗೆ ಲೆಟ್ರ್ ಹಾಕಿದ್ದೀವಿ. ತಾತ್ಕಾಲಿಕವಾಗಿ ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ ಇಟ್ಕೊಂಡಿದ್ದಾರೆ ಸರ್.
ಈಗ ಹಳೆ ಹಳೆ ಬಿಲ್ಡಿಂಗ್ ಏನು ಬಾಡಿಗೆ ಕೊಡ್ತಾರೆ, ಅದೇ ಬಾಡಿಗೆನೇ ಅದು ಕೊಡ್ತಾರ?
ಇರಬೇಕು ಸರ್, ಈಗ ಅದನ್ನೇ ಕಂಟಿನ್ಯೂ ಮಾಡ್ತೀವಿ ತಾತ್ಕಾಲಿಕವಾಗಿ ಅಷ್ಟೇ ಅದನ್ನು.
ಅಲ್ಲ, ಇರಬೇಕು ಅಂತಂದ್ರೆ ನಿಮಗೆ ಗೊತ್ತಿಲ್ಲ.
ಅಲ್ಲಲ್ಲ, ತಾತ್ಕಾಲಿಕವಾಗಿ.
ಸರ್, ನಮಗೆ ಅದಲ್ಲ.
ತಾತ್ಕಾಲಿಕವಾಗಿ ಕೊಟ್ಟಿದ್ದೀವಿ ಸರ್ ಅಷ್ಟೇ.
ಅಲ್ಲ, ಅಂಬೇಡ್ಕರ್ ಭವನ ಕೊಡೋಕ್ಕೆ ಯಾರು ಸರ್ ರೈಟ್ಸ್ ಕೊಟ್ಟಿರೋದು ಅಂತ?
ಯಾವುದನ್ನು?
ಖಾಸಗಿ ಕ್ಲಿನಿಕ್ಕಿಗೆ ಹೆಂಗೆ ಸರ್ ಕೊಡ್ತೀರಾ ನೀವು?
ಅಲ್ಲ, ಈಗ ಪಂಚಾಯತಿನಲ್ಲಿ ಹಾಸ್ಪಿಟ್ಲದು ಪ್ರಾಬ್ಲಮ್ ಇದಿರೋದ್ರಿಂದ, ಬೀಳ ಹಂತದಲ್ಲಿರೋದ್ರಿಂದ ತಾತ್ಕಾಲಿಕವಾಗಿ ಕೊಟ್ಟಿದ್ದಾರೆ.
ಪ್ರೈವೇಟ್ ಹಾಸ್ಪಿಟಲ್.
ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೆಂಗೆ ಕೊಡ್ತೀರಾ ಸರ್?
ಪ್ರೈವೇಟ್ ಕೊಡ್ಬೋದಾ?
ಇಲ್ಲ.
ಪ್ರೈವೇಟ್ ಕೊಡ್ಬೋದಾ?
ಸರ್ಕಾರಿ ಆಸ್ಪತ್ರೆ ಆದರೆ ನೀವು ಕೊಡಿ, ಪಂಚಾಯತಿ ಬಿಲ್ಡಿಂಗ್ನಾಗ ಯಾವ್ದು ಬೇಕಾದ್ರೆ ಬಿಲ್ಡಿಂಗ್ ಕೊಡಿ. ಇದು ಖಾಸಗಿ ಇದು ಅಲ್ವಾ ಸರ್ ಇದು?
ಹಲೋ ಹಲೋ ಹ್ಞೂ.